ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸೋನಿಯಾ ಗಾಂಧಿ ಅವರು ಇದೆಂಥ ಎಡವಟ್ಟು ಮಾಡಿದ್ರು. ಅವರ ಅನುಭವಕ್ಕೆ, ಹಿರಿತನಕ್ಕೆ ತಕ್ಕಂತ ಮಾತನಾಡಬೇಕಿತ್ತು. ಆದರೆ ಕಾಂಟ್ರವರ್ಸಿ ಒಂದು ಕಿಡಿ ಹೊತ್ತುಕೊಂಡಿದೆ. ಈಗ ಮೊದಲ ದಿನ, ಬಜೆಟ್ ಸೆಷನ್ನ ಮೊದಲ ದಿನವೇ ಸೋನಿಯಾ ಗಾಂಧಿ ಅವರು ಮಾಡಿರುವ ಎಡವಟ್ಟು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಿಜೆಪಿ ಮುಗಿಬೀಳ್ತಾ ಇದೆ. ರಾಷ್ಟ್ರಪತಿಗಳಿಗೆ ಸೋನಿಯಾ ಗಾಂಧಿ ಈ ರೀತಿ ಮಾತನಾಡಿದ್ದು ಸರಿನಾ, ಅವಮಾನ ಅನ್ನುವಂಥ ಆಕ್ರೋಶ ವ್ಯಕ್ತವಾಗಿರೋದು. ಮಾಹಿತಿ ಮುಂದೆ ಇಡ್ತಾ ಇದ್ವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಷ್ಟ್ರ ಮಟ್ಟದಲ್ಲಿ ಇವತ್ತಿದು ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಕೆಸರು ಚಾಟ ಎಲ್ಲ ಕಡೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಮೊದಲ ದಿನ, ಬಜೆಟ್ ಸೆಷನ್ನ ಮೊದಲ ದಿನ ಉಭಯ ಸದನಗಳನ್ನು ಉದ್ದೇಶಿಸಿ ರಾಷ್ಟ್ರಪತಿಗಳು ಮಾತನಾಡ್ತಾರೆ. ರಾಷ್ಟ್ರಪತಿ droupadimurmu ಅವರು ಭಾಷಣ ಮುಗಿಸ್ತಾರೆ. ಅದಾದ ಬಳಿಕ ಹೊರಗಡೆ ಮೀಡಿಯಾದ ಮುಂದೆ ಸೋನಿಯಾ ಗಾಂಧಿ ಅವರು ಕೊಟ್ಟ ಹೇಳಿಕೆ droupadimurmu ಅವರ ಭಾಷಣದ ಬಗ್ಗೆ. ಸಹಜವಾಗಿ ಪ್ರತಿಪಕ್ಷಗಳು ಬರೆದುಕೊಟ್ಟ ಭಾಷಣ ಅಥವಾ ಸರ್ಕಾರದ ಭಾಷಣ, ಬಿಜೆಪಿಯವ್ರ ಭಾಷಣ ಅಥವಾ ಆಡಳಿತ ಪಕ್ಷದವರ ವಿರುದ್ಧ ಇಂಥ ಮಾತುಗಳನ್ನು ಆಡೋದು ಸಹಜ. ಇಲ್ಲಿ ರಾಜ್ಯಪಾಲರ ಭಾಷಣ ಇರಬಹುದು, ರಾಷ್ಟ್ರಪತಿಗಳ ಭಾಷಣ, ಅದು ಕಾಮನ್. ಆದರೆ ಸೋನಿಯಾ ಗಾಂಧಿ ಅವರು ಆಡಿದ ಮಾತು ಏನಂತ ಹೇಳ್ತಾರೆ ಅವರು? ರಾಷ್ಟ್ರಪತಿ ಪಾಪ ಸಿಕ್ಕಾಪಟ್ಟೆ ಸುಸ್ತಾಗೋಗಿತ್ತು ಅವ್ರಿಗೆ. She could hardly speak, ಮಾತನಾಡೋದಕ್ಕೆ ಆಗ್ತಿರ್ಲಿಲ್ಲ, ಒಂದು ಸೆಂಟೆನ್ಸು ಕಡೆ ಕಡೆಗೆ ಮಾತಾಡೋಕೆ ಆಗದಿರೋ ರೀತಿ ಪರಿಸ್ಥಿತಿ ಆಗಿತ್ತು ಅನ್ನುವ ಅರ್ಥದ ಮಾತುಗಳನ್ನ ಆಡಿದ್ದಾರೆ. ದಣದು ಹೋಗಿದ್ರು ಅಂತ. rahulgandhi, Priyanka ಗಾಂಧಿ ಕೂಡ ಇದ್ರು ಸೋನಿಯಾ ಗಾಂಧಿ ಅವ್ರ ಜೊತೆ. ಅವರು ಕೂಡ ಧ್ವನಿ ಸೇರಿಸ್ತಾ ಇದ್ರು. ಅದೇ ಬೋರಿಂಗ್ ಹಳೆ ರಿಪಿಟೇಷನ್ಸ್ ಅಂತ ಅವ್ರು ಹೇಳ್ತಾ ಇದ್ರೆ, ಮಾತಾಡೋಕ್ಕೆ ಆಗ್ತಿರ್ಲಿಲ್ವಲ್ಲ ಪಾಪ ಅವ್ರ ಹತ್ರ. ಪೂರ್ ಥಿಂಗ್ ಅಂತ ಮುಗಿಸ್ತಾರೆ. ಪೂರ್ ಥಿಂಗ್ ಅಂತ ರಾಷ್ಟ್ರಪತಿಗಳನ್ನ ಅಷ್ಟು ಲೈಟ್ ಆಗಿ ಕಮೆಂಟ್ ಮಾಡಿರೋದಿದೆಯಲ್ಲ, ದೇಶದ ಪ್ರಥಮ ಪ್ರಜೆಗೆ ಈ ರೀತಿ ಲೈಟ್ ಆಗಿ ಸೋನಿಯಾ ಗಾಂಧಿ ಅವರ ಕಮೆಂಟ್ ಮಾತ್ರ ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಪೂರ್ ಥಿಂಗ್, ಪಾಪ ದಣದು ಬಿಟ್ಟಿದ್ರು, ಒಂದು ಮಾತು ಬರ್ತಿರ್ಲಿಲ್ಲ ಅನ್ನೋ ರೀತಿಯಲ್ಲಿ ಸೋನಿಯಾ ಗಾಂಧಿ ಅವರು ಕಮೆಂಟ್ ಮಾಡ್ತಾ ಇದ್ದ ಹಾಗೆ ಬಿಜೆಪಿ ಮುಗಿಬಿದ್ದಿದೆ. ನೋಡಿ, ನಿಮ್ಮ ಮನಸ್ಥಿತಿ ಏನು ಅನ್ನೋದು ಕೊನೆಗೂ ಬಟ ಬಯಲಾಗಿದೆ. ನಿಮ್ಮ ಈ ಯಜಮಾನಿಕೆಯ ಮನಸ್ಥಿತಿಯಿಂದ ನೀವು ಯಾವತ್ತೂ ಹೊರಗಡೆ ಬರಲ್ಲ. ಇದೇನು ಮೊದಲ ಬಾರಿ ಅಲ್ಲ ನೀವು ದಲಿತರಿಗೆ, ಬುಡಕಟ್ಟು ಸಮುದಾಯಕ್ಕೆ ಅವಮಾನ ಮಾಡಿದ್ದು. ನಮ್ಮ ಪ್ರೆಸಿಡೆಂಟ್, ನಮ್ಮ ರಾಷ್ಟ್ರಪತಿ droupadimurmu ಅವರು ನಮಗೆ ಬಹಳ ಹೆಮ್ಮೆ. ಯಾಕಂದ್ರೆ ಒಬ್ಬ ಬುಡಕಟ್ಟು ಮಹಿಳೆ ರಾಷ್ಟ್ರಪತಿ ಸ್ಥಾನದಲ್ಲಿ ಇದ್ದಾರೆ ಅನ್ನೋದೇ ಬಹಳ ಹೆಮ್ಮೆ. ಅವರು ಈ ಸಮಾಜಕ್ಕಾಗಿ, ಹೆಣ್ಣು ಮಕ್ಕಳಿಗಾಗಿ, ಹಾಗೆ ಹಿಂದುಳಿದವ್ರಿಗಾಗಿ ಮಾಡಿದ ಸೇವೆ ಏನು ಅಂತ ಗೊತ್ತಾ ನಿಮ್ಗೆ? ಯಾಕೆ ಆ ಹುದ್ದೆಗೆ ಬಂದಿದ್ದಾರೆ ಅವರು, ಆ ಜಾಗಕ್ಕೆ ಬಂದಿದ್ದಾರೆ ಅಂದ್ರೆ ಸಮಾಜಕ್ಕೆ ಅವರು ಕೊಟ್ಟಿರುವ ಕೊಡುಗೆಯಿಂದ.
ಅವರು ದಣಿದಿಲ್ಲ ನೆನಪಿರ್ಲಿ, ಅವರು ವೀಕ್ ಅಲ್ಲ ನೆನಪಿರ್ಲಿ, ದ್ರೌಪದಿ ಮುರ್ಮು ಅವರು ವೀಕ್ ಅಲ್ಲ ಅಂತ ಈಗ ಬಿಜೆಪಿಯ ಮಿನಿಸ್ಟರ್ಸು ಎಲ್ಲ ತಿರುಗಿ ಬೀಳ್ತಾ ಇದ್ದಾರೆ. ಅಮಿತ್ ಮಾಲವೀಯ, JP Nadda ಪ್ರಮುಖರೆಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧ, ಸೋನಿಯಾ ಗಾಂಧಿಯವರ ವಿರುದ್ಧ ಮುಗಿಬಿದ್ದಿರೋದು. ಏನ್ ಅನ್ಕೊಂಡಿದ್ದೀರಿ? ನಿಮ್ಮ ಮೈಂಡ್ ಸೆಟ್ ನೋಡಿ ಪದೇ ಪದೇ ಓಪನ್ ಆಗುತ್ತಲ್ಲ ಅಂತ ಕಾಂಗ್ರೆಸ್ನ ವಿರುದ್ಧ ಈಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಮ್ಮಂಥವ್ರಿಗೆ ದ್ರೌಪದಿ ಮುರ್ಮು ಅವರು ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಇಡೀ ಬದುಕು ಅವರು ಸಮಾಜದ ಸೇವೆಗಾಗಿ ಸವಸಿದವರು, ನೆನಪಿರ್ಲಿ, ಅವರು ವೀಕ್ ಅಲ್ಲ, ಅವರು ದಣಿದಿಲ್ಲ ಅಂತ ಈಗ ಕೌಂಟರ್ ಕೊಟ್ಟಿರೋದು.
False promises.
Boring. No comment.
No, the poor lady, the president was getting very tired by the end.
Repeating the same thing again and again.
No, she could hardly speak, poor thing.
ಈ ಘಟನೆ ಆಗ್ತಾ ಇದ್ದ ಹಾಗೆ ಸ್ವತಃ ಮೋದಿ ಅವರು ತರಾಟೆಗೆ ತಗೊಂಡಿದ್ದಾರೆ. ಸೋನಿಯಾ ಗಾಂಧಿ ಕಾಂಗ್ರೆಸ್ನ ವಿರುದ್ಧ ಕೌಂಟರ್ ಮಾಡಿರೋದು ಏನ ಅಹಂಕಾರ ಇದು? ಒಬ್ರು ಬೋರಿಂಗ್ ಅಂತಾರೆ, ಇನ್ನೊಬ್ರು ಪೂರ್ತಿಂಗ್ ಅಂತ ಕರೀತಾರೆ. ಪ್ರೆಸಿಡೆಂಟ್ ಅನ್ನುವಂಥ ಸ್ಥಾನಮಾನಕ್ಕೊಂದು ಗೌರವ ಇಲ್ವಾ? ಜೊತೆಗೆ ಅವರೊಬ್ರು ಬುಡಕಟ್ಟು ಮಹಿಳೆ ಆ ಜಾಗಕ್ಕೇರಿದ್ದಾರೆ. ಇದು ಇಡೀ ದಲಿತ ಸಮುದಾಯಕ್ಕೆ, ಬುಡಕಟ್ಟು ಸಮುದಾಯಕ್ಕೆ ಮಾಡುವಂತಹ, ಮಹಿಳೆಯರಿಗೆ ಮಾಡುವಂತಹ ಒಂದು ಅವಮಾನ ಅಲ್ವಾ? ಈ ರೀತಿ ಪ್ರೆಸಿಡೆಂಟ್ಗೆ ನೀವು ಮಾತನಾಡ್ತೀರಾ ಅಂದ್ರೆ ಬೇರೆಯವರ ಬಗ್ಗೆ ನಿಮ್ಮ ಅಹಂಕಾರ ಹೆಂಗಿರುತ್ತೆ ಅಂತ ಬಿಜೆಪಿ ಸ್ವತಃ ಮೋದಿ ಅವರು ತಿರುಗೇಟ್ ಕೊಟ್ಟಿರೋದು. ಅಷ್ಟೇ ಅಲ್ಲ, ರಾಷ್ಟ್ರಪತಿ ಭವನದಿಂದನೂ ಕೂಡ ಸೋನಿಯಾ ಗಾಂಧಿ ಅವರ ಈ ಸ್ಟೇಟ್ಮೆಂಟ್ ಬಗ್ಗೆ ಸ್ಟೇಟ್ಮೆಂಟ್ ಪ್ರೆಸ್ ರಿಲೀಸ್ ಆಗಿದೆ. ಏನಪ್ಪಾ ಅಂತ ಕೇಳಿದ್ರೆ, ದ್ರೌಪದಿ ಮುರ್ಮು ಅವರು ದಣಿದಿರಲಿಲ್ಲ, ಇಂತಹ ಹೇಳಿಕೆಯನ್ನ ಕಾಂಗ್ರೆಸ್ ನಾಯಕಿಯಿಂದ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅದು ನಿಮ್ಗೆ ಒಪ್ಪಲ್ಲ. ಹಿಂದಿ ಭಾಷೆಯಲ್ಲಿ ಬಹಳ ನಿರರ್ಗಳವಾಗಿ ಅವರು ಮಾತನಾಡಿದ್ದಾರೆ, ವೀಕ್ ಆಗಿರ್ಲಿಲ್ಲ ಅವರು ಆಗ. ಮತ್ತು ಹೆಣ್ಣು ಮಕ್ಕಳ ಬಗ್ಗೆ, ದಣಿದವರ ಬಗ್ಗೆ, ಕಷ್ಟದಲ್ಲಿರೋರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಬಡವರ ಬಗ್ಗೆ ಮಾತಾಡುವಾಗ ನಾವು ಯಾವತ್ತು ಅಂದ್ರೆ ರಾಷ್ಟ್ರಪತಿಗಳು ಯಾವತ್ತು ದಣಿಯೋದು ಇಲ್ಲ ಅನ್ನುವಂಥ ತಿರುಗೇಟನ್ನ, ಅಂಥದ್ದೊಂದು ರಿಪ್ಲೈಯನ್ನ ರಾಷ್ಟ್ರಪತಿ ಭವನ ಕೂಡ ಕೊಟ್ಟಿದೆ. ಸೊ ಸೋನಿಯಾ ಗಾಂಧಿ ಅವರ ಈ ಒಂದು ಹೇಳಿಕೆ ಮೊದಲ ದಿನವೇ, ಬಜೆಟ್ ಸೆಷನ್ನ ಮೊದಲ ದಿನವೇ ಕಿಡಿ ಹೊತ್ತಿಸಿರೋದು. ಈ ಬಜೆಟ್ ಅಧಿವೇಶನ ಸಾಕಷ್ಟು ಹಣಾಹಣಿಗೆ ಸಾಕ್ಷಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಒಂದು ಬಜೆಟ್ ಮೇಲಿನ ಚರ್ಚೆ ಸಹಜವಾಗಿ ಈ ಬಾರಿ ನಿರೀಕ್ಷೆಗಳು ಜಾಸ್ತಿ ಇದೆ. nirmalasitharaman ಅವರು 15 ಲಕ್ಷದ ತನಕ ಆದಾಯ ಇರುವಂತಹ ಸ್ಯಾಲರಿ ಕ್ಲಾಸ್ಗೆ ದೊಡ್ಡ ಗಿಫ್ಟ್ ಕೊಡ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಜೊತೆಗೆ ಮಹಿಳೆಯರಿಗೆ ಬಿಗ್ ಗಿಫ್ಟ್ ಕೊಡ್ತಾರೆ, ಏನೋ ಒಂದು ದೊಡ್ಡ ಘೋಷಣೆ ಕಾದಿದೆ ಅಂತ ಹೇಳಲಾಗ್ತಿದೆ. ರೈತರಿಗೆ ಬಂಪರ್ ಕಿಸಾನ್ ಸಮ್ಮಾನ್ 6,000 ಕೊಡೋದು ಈಗ 12,000 ಘೋಷಣೆ ಮಾಡುವುದು ಬಹುತೇಕ ಖಚಿತ ಅಂತ ಹೇಳ್ತಾ ಇರೋದು. ಈ ರೀತಿ ಈ ಬಜೆಟ್ನ ಮೇಲೆ ಟ್ಯಾಕ್ಸ್ ವಿಚಾರದಿಂದ ಹಿಡಿದು ಬಡವರ ತನಕ ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. ಮತ್ತು ಸರ್ಕಾರ ಕೆಲವು ಬದಲಾವಣೆಗಳನ್ನು ಹಣದುಬ್ಬರ ಬ್ಯಾಲೆನ್ಸ್ ಮಾಡೋ ನಿಟ್ಟಿನಲ್ಲಿ ಮಾಡಲೇಬೇಕಾಗಿದೆ. ಈ ಬಜೆಟ್ ಸ್ವಲ್ಪ ಸ್ಪೆಷಲ್. ನಿರ್ಮಲಾ ಸೀತಾರಾಮನ್ ಅವರು ಬಹು ನಿರೀಕ್ಷಿತ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಜಟಾಪಟಿ ಆಗತ್ತೆ, ಅದು ಕಾಮನ್.
ಈ ಬಜೆಟ್ ಅಧಿವೇಶನದಲ್ಲಿ ವಕ್ಫ್ ತಿದ್ದುಪಡಿ ವಿಧೇಯಕ ಬಿಲ್ ಅನ್ನು ಕೂಡ ಟೇಬಲ್ ಮಾಡಲಿದ್ದು, ಅದನ್ನು ಪಾಸ್ ಮಾಡಿಸ್ಕೊಳ್ಳೋದಕ್ಕೆ ಈಗ ಬಿಜೆಪಿ ಸರ್ವ ಸಿದ್ಧತೆ ಮಾಡಿದೆ. ಸೊ ತೀವ್ರ ಹಣಾಹಣಿಗೆ ಸಾಕ್ಷಿಯಾಗಲಿರುವ ಸೆಷನ್ ಇದು. ಆರಂಭದ ದಿನವೇ ಈಗ ಸೋನಿಯಾ ಗಾಂಧಿ ಅವರ ಈ ಹೇಳಿಕೆ ಕಿಡಿ ಹೊತ್ತಿಸಿದೆ. ತಕ್ಷಣ ಮೋದಿಯವರು ಟ್ವೀಟ್ ಮಾಡಿ ಈ ವಿಚಾರದಲ್ಲಿ ನೇರವಾಗಿ ಸೋನಿಯಾ ಗಾಂಧಿ ಅವರ ಹೆಸರನ್ನು ತಗೊಂಡಿಲ್ಲ, ಆದರೆ ದ್ರೌಪದಿ ಮುರ್ಮು ಅವರು ದೇಶದ ದೂರದೃಷ್ಟಿತ್ವ, ಪ್ರಗತಿ, ಅಭಿವೃದ್ಧಿಯ ಬಗ್ಗೆ ಅವರು ಯಾವ ರೀತಿ ಒಂದು ಚಿತ್ರಣವನ್ನು ಕಟ್ಕೊಟ್ಟಿದ್ದಾರೆ ಅದ್ಭುತವಾದ ಮಾತುಗಳ ಮೂಲಕ ಅಂತ ಹೊಗಳಿಕೆಯ ಸಾಲುಗಳ ಮೂಲಕ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಈ ಸ್ಟೇಟ್ಮೆಂಟ್ ಬರ್ತಾ ಇದ್ದ ಹಾಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.